ಇನ್ನು ಕರುನಾಡಲ್ಲಿ ಪ್ರಧಾನಿ ಮೋದಿ ಮೇನಿಯಾ. ಕೆಲವೇ ಗಂಟೆಗಳಲ್ಲಿ ಬೆಂಗಳೂರಿಗೆ ನಮೋ ಎಂಟ್ರಿ. ಮೋದಿ ಭದ್ರತೆಗೆ ಒಂದು ಸಾವಿರದ ಇನ್ನೂರಕ್ಕೂ ಹೆಚ್ಚು ಪೊಲೀಸರ ಭದ್ರತೆ. ಬಿಜೆಪಿ ಸರ್ಕಾರ ಅವಧಿಯ ಒಳ ಮೀಸಲಾತಿ ಅವೈಜ್ಞಾನಿಕ. ಕೇಂದ್ರ ಸಂವಿಧಾನ ತಿದ್ದುಪಡಿ ಮಾಡಿದ್ರೆ ಒಳ ಮೀಸಲಾತಿ ಕೊಡಬಹುದು. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ. ನಾನು ರೈತ ವಿರೋಧಿ ಹೇಳಿಕೆ ಕೊಟ್ಟಿಲ್ಲ, ಅದು ಮಾಧ್ಯಮದವರು ತಿರುಚಿದ ಹೇಳಿಕೆ. ರೈತರಿಗೆ ನೋವುಂಟಾಗಿದ್ರೆ ಕ್ಷಮೆ ಕೇಳುತ್ತೇನೆ ಎಂದ ಸಚಿವ ಶಿವಾನಂದ ಪಾಟೀಲ್. ನಾನು ಹಿಂದೂನೇ, ಎದೆ ಸೀಳಿದ್ರೆ ಶ್ರೀರಾಮನೇ ಇರೋದು, ಆದರೆ ವಿಪಕ್ಷದವರು ಹಿಂದೂ ವಿರೋಧಿಗಳು ಅಂತ ಬಿಂಬಿಸುತ್ತಿದ್ದಾರೆ. ಬಿಜೆಪಿ ವಿರುದ್ಧ ಶಾಸಕ ಪ್ರದೀಪ್ ಈಶ್ವರ್ ಆಕ್ರೋಶ. ನಿಮಗೆ ಹಿಂದೂ ಸಮಾಜ ಒಡೆಯುವ ಹುಚ್ಚು, ಆ ಹುಚ್ಚನ್ನ ಹೇಗೆ ಬಿಡಿಸಬೇಕು ಅಂತ ಜನರಿಗೆ ಗೊತ್ತಿದೆ. ಕಾಂಗ್ರೆಸ್ ವಿರುದ್ಧ ಸಿಟಿ ರವಿ ಕೆಂಡ.